ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಮಾಘ ಮಾಸ ಅಂದರೆ ನೆನಪಾಗೋದೇ ಮಾಘ ಮಾಸದಲ್ಲಿ ಮಾಡುವಂಥ ಸ್ನಾನ. ಮಾಘ ಮಾಸದ ಆರಂಭ ಯಾವಾಗ, ಹಾಗೆ ಅಂತ್ಯ ಯಾವಾಗ ಆಗುತ್ತೆ, ಮಾಘ ಸ್ನಾನಕ್ಕೆ ಯಾಕೆ ಹೆಚ್ಚು ಮಹತ್ವವನ್ನು ನೀಡಲಾಗುತ್ತೆ, ಮಾಘ ಮಾಸದಲ್ಲಿ ಏನೆಲ್ಲ ವಿಶೇಷತೆಗಳಿವೆ, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಮಾತು, ಇದು ಹೊಸ ಯೂಟ್ಯೂಬ್ ಚಾನಲ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿರ್ತೀರಾ ಅಂತ ಗೊತ್ತು. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೂ ಧರ್ಮದಲ್ಲಿ ಮಾಘ ಮಾಸಕ್ಕೆ ಹೆಚ್ಚಿನ ವಿಶೇಷ ಮಹತ್ವವನ್ನು ನೀಡಲಾಗುತ್ತೆ. ಈ ಮಾಸದಲ್ಲಿ ಸ್ನಾನ, ದಾನ, ಪೂಜೆ ಮಾಡೋದ್ರಿಂದ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಈ ವರ್ಷ ಮಾಘ ಮಾಸವು ಜನವರಿ ಹದಿನಾಲ್ಕು ಮಂಗಳವಾರ ಪ್ರಾರಂಭ ಆಗುತ್ತೆ, ಹಾಗೆ ಫೆಬ್ರವರಿ ಹನ್ನೆರಡು ಬುಧವಾರದಂದು ಕೊನೆಗೊಳ್ಳುತ್ತೆ. ಜನವರಿ ಹದಿನಾಲ್ಕರಂದು ಮಕರ ಸಂಕ್ರಾಂತಿ ಹಬ್ಬವನ್ನು ಸಹ ಆಚರಣೆ ಮಾಡಲಾಗುತ್ತೆ. ಮಾಘ ಮಾಸದಲ್ಲಿ ಸೂರ್ಯದೇವರು ಮತ್ತು ವಿಷ್ಣು ನಾರಾಯಣನನ್ನು ಪೂಜಿಸಲಾಗುತ್ತೆ. ಇದರೊಂದಿಗೆ ಮಾಘದಲ್ಲಿ ಗಂಗಾ ಸ್ನಾನಕ್ಕೂ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತೆ. ಗಂಗಾ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಸ್ನಾನ ಮಾಡುವ ನೀರಿನಲ್ಲಿ ಗಂಗಾ ಜಲವನ್ನು ಬೆರೆಸಿ ಸ್ನಾನವನ್ನು ಮಾಡಿಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಗಂಗಾ ಸ್ನಾನ ಮಾಡಿದಷ್ಟೇ ಫಲಿತಾಂಶ ಸಿಗುತ್ತೆ. ಮಾಘ ಮಾಸದ ಒಂದು ತಿಂಗಳನ್ನು ಭಕ್ತಿಯ ತಿಂಗಳು ಎಂದು ಕರೆಯಲಾಗುತ್ತೆ. ಈ ಮಾಸದಲ್ಲಿ ಹಣ ನೀಡುವುದಾಗಲಿ ಅಥವಾ ಸ್ನಾನ ಮಾಡುವುದು, ಅಶ್ವಮೇಧ ಯಾಗ ಮಾಡಿದಾಗ ಸಿಗುವ ಧನಾತ್ಮಕ ಫಲಿತಾಂಶಗಳಷ್ಟೇ ಈ ಮಾಘ ಸ್ನಾನ ಮಾಡಿದಾಗ ಸಿಗುತ್ತೆ. ಮಾಘ ಮಾಸದಲ್ಲಿ ಇಂದ್ರದೇವನು ಋಷಿ ಗೌತಮನಿಂದ ಶಾಪಗ್ರಸ್ತನಾದನೆಂದು ಪುರಾಣಗಳು ಹೇಳುತ್ತವೆ. ಈ ಅವಧಿಯಲ್ಲಿ ಇಂದ್ರದೇವನು ಮಾಘ ಮಾಸದಲ್ಲಿ ಗಂಗಾ ಸ್ನಾನ ಮಾಡಿ ಶಾಪದಿಂದ ಮುಕ್ತನಾದನು ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ವಿಶೇಷವಾಗಿ ಪೌರ್ಣಮಿ ಮತ್ತು ಅಮಾವಾಸ್ಯೆಯಂದು ಗಂಗಾ ಸ್ನಾನವನ್ನು ಮಾಡುವುದು ಅತ್ಯಂತ ಮಂಗಳಕರ ಮತ್ತು ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಹಾಗಾಗಿ ಮಾಘ ಮಾಸದಲ್ಲಿ ಗಂಗಾ ಸ್ನಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ಮಾಘ ಮಾಸದಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ಸೂರ್ಯದೇವರು ಮತ್ತು ವಿಷ್ಣುವಿನ ಭಕ್ತಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಈ ಎರಡನ್ನು ಪೂಜಿಸುವುದು ವ್ಯಕ್ತಿಯ ಎಲ್ಲ ಪಾಪಗಳಿಗೆ ಪ್ರಾಯಶ್ಚಿತ್ತವನ್ನು ನೀಡುತ್ತೆ ಮತ್ತು ಸಾವಿನ ನಂತರ ವಿಮೋಚನೆ ಸಿಗುತ್ತೆ ಎಂಬುದು ಧಾರ್ಮಿಕ ನಂಬಿಕೆ. ಎಲ್ಲರಿಗೂ ಪವಿತ್ರ ನದಿಗಳಿಗೆ ಹೋಗಿ ಸ್ನಾನ ಮಾಡುವುದು ಕಷ್ಟ ಸಾಧ್ಯ. ಹಾಗಾಗಿ ಸ್ನಾನದ ನೀರಿಗೆ ಗಂಗಾಜಲವನ್ನು ಸೇರಿಸಿ ಸ್ನಾನವನ್ನು ಮಾಡಿಕೊಳ್ಬೇಕು. ಹೊಸದಾಗಿ ಗಂಗಾಜಲವನ್ನು ತಂದು ಉಪಯೋಗಿಸ್ಕೊಳ್ಬೇಕು. ಗಂಗಾಜಲ ಸಿಗಲಿಲ್ಲ ಅಂದರೆ ಸಗಣಿಯಂತೂ ಸಿಕ್ಕೇ ಸಿಗುತ್ತೆ. ನೀರಿಗೆ ಸ್ವಲ್ಪ ಸಗಣಿಯನ್ನು ಸೇರಿಸಿ ಸ್ನಾನ ಮಾಡ್ಕೊಳ್ಳೋದು ಉತ್ತಮ. ಮಾಘ ಮಾಸದ ಪೂಜೆ ಪಾಪಗಳಿಂದ ಪ್ರಾಯಶ್ಚಿತ್ತ ಪಡೆದುಕೊಳ್ಬೋದು ಅಂತಲೇ ಹೇಳ್ಬೋದು. ಮಾಘ ಮಾಸದ ವ್ರತವನ್ನು ಆಚರಣೆ ಮಾಡೋರು ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು, ಹೇಗೆ ವ್ರತವನ್ನು ಆಚರಣೆ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much.